ನೆಪ ಮಾತ್ರಕ್ಕೆ ನನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿ ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡಿ ಕಾಮದ ತೆಟೆಯನ್ನ ತೀರಿಸಿಕೊಂಡು ಹಾಯಾಗಿ ಕಾಲ ಕಳಿಬೇಕಾದ್ರೆ ನಾನೇಕೆ ಸುಮ್ಮನೆ ಮೂಕಳಾಗಿ ಕೂತ್ಕೊಳ್ಬೇಕು? ತಾಳಿ ಕಟ್ಟಿದ ಗಂಡನೇ ಮತ್ತೊಬ್ಬನ ಮಿಂಡನಾಗಿ ಬದುಕ್ತಿರಬೇಕಾದ್ರೆ ನಾನು ನಿನ್ನ ಹೆಂಡತಿ, ನಾನ್ಯಾಕೆ ಪರಪುರುಷರ ಸಂಘವನ್ನ ಬಯಸಿ ಅವನ ರತಿ ಆಗುವುದರಲ್ಲಿ ತಪ್ಪೇನಿದೆ ಹೇಳು? ಅದಕ್ಕೋಸ್ಕರ ಕೀರ್ತಿರಾಜ್ ನಿನ್ನ ಮೇಲೆ ಹಠ ಸಾಧಿಸಬೇಕು. ಅದಕ್ಕೋಸ್ಕರನೇ ನಾನು ಕಾಲೇಜ್ ಸ್ನೇಹಿತನಾದ ಪ್ರಣಯನ ಜೊತೆ ಪ್ರೇಮದ ನಾಟಕವನ್ನ ಮಾಡಿ ನಿನ್ನ ಮುಂದೆ ಆಟ ಆಡ್ತಾ ಇದ್ದೀನಿ. ಸಮಯ ಸಾಧಿಸಿ ನಿನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಂತೆ ಪ್ರಣಯನನ್ನ ಇರಿಸಿ ಒಂದಲ್ಲ ಒಂದು ದಿನ ಕುಬೇರನಾಗಿ ಮೆರೆಯುತ್ತಿರುವ ನಿನ್ನನ್ನ ಕಾಲ ಕೆಳಗೆ ಹಾಕಿ ನನ್ನ ಸೇಡನ್ನ ನಾನು ತೀರಿಸ್ಕೊಳ್ದೆ ಹೋದ್ರೆ ನಾನು ಹೆಣ್ಣಲ್ಲ ಹೆಮ್ಮಾರಿ ಅಂತ ತಳಿ. ಇಷ್ಟೊತ್ತಾದ್ರೂ ಪ್ರಣಯ ಬರ್ಲೇ ಇಲ್ವಲ್ಲ?
ಇದೋ ಸುವರ್ಣ, ಬಂದು ಬಹಳ ವೇಳೆ ಆಯ್ತು. ಫ್ಯಾಕ್ಟರಿಯಲ್ಲಿ ಅಡಿಟಿದ್ದ ಕಾರಣ ಬರಲು ಸ್ವಲ್ಪ ತಡವಾಯಿತು.
ಪ್ರಣಯ, ರಾಜೇಶ ಕಲ್ಪನಾಳನ್ನ ಮದುವೆ ಆಗ್ತೀನಿ ಅಂತ ಹಠ ಹಿಡ್ಕೊಂಡು ಕೂತಿದ್ದಾನೆ. ಇದಕ್ಕೆ ಕೀರ್ತಿರಾಜನು ಒಪ್ಕೊಳ್ಬೋದು. ನಾವು ಇದೇ ರೀತಿ ಕೈಕಟ್ಟಿ ಕೂತ್ಕೊಂಡ್ಬಿಟ್ರೆ ನಮ್ಮ ಛಲ ಸಫಲವಾಗುವುದಿಲ್ಲ.
ಛಲ ಸುವರ್ಣ, ಛಲ ಸಾಧಿಸಲು ಆತುರ ಪಟ್ಟರೆ ಅಪಘಾತಕ್ಕೆ ಸಿಕ್ಕು ಒದ್ದಾಡಬೇಕಾಗುತ್ತದೆ. ಮೊದಲು ರಾಜೇಶನನ್ನು ಬಯಸಿ ಬಂದ ಕಲ್ಪನಾಳನಿಗೆ ಸರಿಯಾದ ಪಾಠ ಕಲಿಸಬೇಕು. ಅದಕ್ಕೆ ತಕ್ಕ ಉಪಾಯವನ್ನು ನಾನು ಮಾಡಿದ್ದೇನೆ. ನೀನು ಮಾತ್ರ ನಮ್ಮಿಬ್ಬರ ಕಳ್ಳ ಪ್ರೇಮ ಯಾರಿಗೂ ಗೊತ್ತಾಗದಂತೆ ನಡೆದುಕೊಳ್ಳಬೇಕು.
ನಿಮ್ಮಷ್ಟು ಬುದ್ಧಿವಂತಿಕೆ ನನಗಿಲ್ಲ, ಆದ್ರೆ ನಿಮ್ಮದೇ ಯಾವುದೇ ಕಾರ್ಯಕ್ಕೂ ಎಲ್ಲ ಸಹಾಯವನ್ನ ನಾನು ಮಾಡ್ತೀನಿ. ಆದ್ರೆ ಎಲ್ಲ ಕೆಲಸ ಮುಗಿದ ತಕ್ಷಣ ನೀವು ನನ್ನನ್ನ ಯಾವತ್ತೂ ಕೈ ಬಿಡಬಾರ್ದು.
ಸುವರ್ಣ, ತಿಪ್ಪೆಯ ಮೇಲೆ ಬಿದ್ದವನನ್ನು ತಂದು ಈ ಮಟ್ಟಕ್ಕೆ ನಿಲ್ಲಿಸಿ ಮುಗಿಲು ಚುಂಬಿಸುವ ಆಸೆ ಚಿಗುರೊಡೆಯಲು ಕಾರಣಳಾದ ನಿನ್ನನ್ನು ಕೈಬಿಟ್ಟರೆ ಆ ಭಗವಂತ ಮೆಚ್ಚುವನೆ? ನನ್ನ ನಿನ್ನ ಸ್ನೇಹ ಚಿರಕಾಲ ಉಳಿ. ಕೀರ್ತಿ ರಾಜನ ಸಂಸಾರವನ್ನು ಸರ್ವನಾಶ ಮಾಡುವುದು ಅದಕ್ಕಾಗಿ ನೀನು ನನ್ನ ಉಪಾಯದಂತೆ ಸ್ಪಂದಿಸಿದರೆ ಮಾತ್ರ ನೀ ಬಯಸಿದ ಭಾಗ್ಯ ತಾನಾಗೆ ಬಂದು ಬೀಳುವುದು ನಿನ್ನ ಕಾಲಡಿ.
ನೋಡಿ, ತಾಳಿ ಕಟ್ಟಿದ ಗಂಡ ಇರ್ಬೇಕಾದ್ರೆ ನಿಮ್ಮನ್ನೇ ನಂಬಿ ಅವನನ್ನ ಈ ಭೂಮಿ ಮುಂದೆ ತೊಲಗ್ಲಿಕ್ಕೆ ಸಿದ್ಧಳಾಗಿ ನಿಂತಿರ್ಬೇಕಾದ್ರೆ ನಿಮ್ಮ ಯಾವ ಸಹಾಯವಿರಲಿ ಆ ಕಾರ್ಯಕ್ಕೆ ಸದಾ ಸಿದ್ಧಳಾಗಿ ನಿಮ್ಮ ಸಹಾಯಕ್ಕೆ ನಾನು ನೆರವಾಗಿ ನಿಲ್ತೀನಿ. ನಿಮ್ಮ ಮಾತನ್ನ ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ಸುವರ್ಣ, ಸುವರ್ಣ, ಇನ್ನು ಕೆಲವೇ ದಿನಗಳಲ್ಲಿ ನೀ ನನ್ನ ಪಟ್ಟದ ರಾಣಿ, ನಾನೇ ನಿನ್ನ ರಾಜ. ಕೇವಲ ಮಾತಿನಿಂದಿಗೆ ಮಾತಿನಿಂದ ಮತಿಗೆ ಮನರಂಜನೆ ಸಿಗಲಾರದು ಈ ಮನುಷ್ಯನ ಮನಸ್ಸಿಗೆ. ಒಂದು ಇಂಪಾದ ಕವನವನ್ನಾಡುವೆಯ?
ಪ್ರಾರಂಭವಾಯ್ತಿ ನಿಮ್ಮ ತುಂಟಾಟ.
ಈ ಸಂಗಮ ನಮಗೆಂದು ಸಂಭ್ರಮ, ಈ ಸಂಗಮ ನಮಗೆಂದು ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಭವ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಭವ. ಈ ಸಂಗಮ ಸಂಗಮ ಸಂಗಮ.
ಸುಂದರ ಲೋಕದ ಆಗಸದಲ್ಲಿ ನೀನೇ ಚಲುವು, ಸುಂದರ ಲೋಕದ ಆಗಸದಲ್ಲಿ ನೀನೇ ಚಲುವು, ನೀನೇ ಚಲುವ ಚಲುವ ಚಲುವ.
ನನ್ನ ಬಾಳ ಪುಟ ಪುಟದಲ್ಲೂ ನೀನೆ ತಾನೇ ಅಚ್ಚಾಗಿರುವೆ.
ನನ್ನ ಬಾಳ ಪುಟ ಪುಟದಲ್ಲೂ ನೀನೆ ತಾನೇ ಅಚ್ಚಾಗಿರುವೆ. ನನ್ನ ಮನಸ್ಸಿನ ದೇವತೆ ನೀನು, ಬಾಲ ಭಾಗ್ಯದ ತಾರೆಯಾದೆ. ನನ್ನ ಮನಸ್ಸಿನ ದೇವತೆ ನೀನು, ಬಾಲ ಭಾಗ್ಯದ ತಾರೆಯಾದೆ. ಈ ಸಂಗಮ ಸಂಗಮ ಸಂಗಮ, ಈ ಸಂಗಮ ನಮಗೆಂದು ಸಂಭ್ರಮ.
ನನ್ನ ಮನದ ದೇವರು ನೀನು, ನನ್ನ ಬಾಳಿನ ಜ್ಯೋತಿಯು ನೀನೆ.
ಆ
ನನ್ನ ಭಾಗ್ಯದ ಚಂದ್ರನು ನೀನು, ನನ್ನ ಬಾಳಿನ ಜ್ಯೋತಿಯು ನೀನೆ.
ನನ್ನ ಹೃದಯದ ದೇವರು ನೀನೇ,
ನಿನ್ನ ಮಕ್ಕಳು ನಾವೇ, ನನ್ನ ಹೃದಯದ ದೇವರು ನೀನೇ, ನಿನ್ನ ಪೂಜಿಸುವ ಮಕ್ಕಳು ನಾವೇ. ಓ ಸಂಗಮ ಸಂಗಮ ಸಂಗಮ,
ಈ ಸಂಗಮ ನಮಗೆಂದು ಸಂಭ್ರಮ. ಲಲಲಾ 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 ಲಲಲಾ.
ನಾನು ಬಂದು ಬಹಳ ಹೊತ್ತಾಯ್ತು. ನಾನು ಆದಷ್ಟು ಬೇಗ ಮನೆ ಸೇರ್ಬೇಕು. ಒಂದು ಕ್ಷಣ ಏನಾದ್ರೂ ನಾನು ಅವನ ಕಣ್ಣಿಗೆ ಕಾಣದೆ ಹೋದ್ರೆ ಅವನು ಗಹನ ಗರ್ಜನೆಯನ್ನೇ ತೋರಿಸ್ಬಿಡ್ತಾನೆ. ಅದಕ್ಕೆ ಆದಷ್ಟು ಬೇಗ ಮತ್ತೆ ನಮ್ಮ ನಿಮ್ಮ ಭೇಟಿಯಾಗುತ್ತೆ. ಬಲ್ಲ ಬಾ.
ಬಾಯ್. ರಾಜೇಶ್, ನಾನು ಬಹುದಿನಗಳಿಂದ ಹಂಬಲಿಸಿ ಬೇಟೆಯಾಡಬೇಕೆಂದು ಬಯಸಿದ ಬೇಟೆ ನನ್ನ ಕಣ್ತಪ್ಪಿಸಿ ನಿನ್ನ ಬಲೆಗೆ ಹಾಕಿಕೊಂಡಿರುವೆಯಲ್ಲ. ಪರವಾಗಿಲ್ಲ, ಇದರ ಕತೆ ಮುಂದೆ ಏನಾಗುತ್ತದೆ ಗೊತ್ತೇ? ನೀನು ಕಲ್ಪನಾಳನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಹಾಯಾಗಿ ಕಾಲ ಕಳೆಯಬೇಕೆಂದು ಕಟ್ಟಿದ ಕನಸು ಕನಸಾಗೆ ಉಳಿಯುವುದು ನಿಶ್ಚಿತ. ಹೀಗೆ ಪ್ರಾರಂಭವಾಗಿರುವ ಅಣ್ಣ ತಮ್ಮಂದಿರ ವೈಷಮ್ಯಕ್ಕೆ ತಾತ್ಕಾಲಿಕ ನಿನ್ನ ಮದುವೆಯಾದ ನಂತರ ಕೀರ್ತಿರಾಜನ ಮುಂದೆ ಇಲ್ಲದ ಕಟ್ಟಕಥೆಗಳನ್ನು ಬೋಧಿಸಿ ನಿನ್ನ ಬಾಳಿಗೆ ಬಿರುಗಾಳಿಯನ್ನು ತಂದೊಡ್ಡಲಿಲ್ಲ. ನನ್ನ ಹೆಸರು ಪ್ರಳಯನೇ ಅಲ್ಲ. ನಾ ಬಯಸಿದ ಬೇಟೆ ಇತ್ತ ಕಡೆ ಬರುತ್ತಿದೆ. ಬಂದ ನಂತರ ತೋರಿಸುವೆ ನನ್ನ ಕೈಚಳಕವನ್ನು. ನಿಲ್ಲು ಕಲ್ಪನಾ, ಕಳೆದ ಹತ್ತು ವರ್ಷಗಳ ಹಿಂದೆ ಪರಿಚಯವಿದ್ದರು ನೋಡಿಯೂ ನೋಡದ ಹಾಗೆ ಹೊರಟಿರುವೆಯಲ್ಲ, ಏಕೆ ಮಾತನಾಡಲು ಸಂಕೋಚವೇ?
ಏ ಪ್ರಳಯ, ಪ್ರತಿನಿತ್ಯ ಬೀದಿಯಲ್ಲಿ ನಿಮ್ಮಂಥ ಕಾಮುಕರು ರಣ ಹದ್ದುಗಳಂತೆ ಕುಕ್ಕಿ ತಿನ್ನಲು ಹವಣಿಸುತ್ತಾ ನಿಂತಿರುತ್ತಾರ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದು ಅಲ್ಲದೆ ನಿಮ್ಮಂಥ ಕಾಮುಕರನ್ನ ಮಾತನಾಡಿಸುತ್ತಾ ಹೋಗಿಬಿಟ್ರೆ ನಮ್ಮ ಸ್ತ್ರೀ ಕುಲಕ್ಕೆ ಅವಮಾನ.
ಕಲ್ಪನಾ, ಬಾಯಿಗೆ ಬಂದಂತೆ ಮಾತನಾಡಬೇಡ. ಬಡವನ ಬಾಳಂಗಳದಲ್ಲಿ ಬೆಳೆದು ಬಳ್ಳಿ ಅಮರ ಶಿಲ್ಪಿ ಚಕ್ಕಣ್ಣ ಕುಸುಮಗಳು ಸಿರಿ ಸೌಧದಲ್ಲಿ ಮುಷ್ಟಾನ್ನವನ್ನುಂಡು ತೇಲಾಡಬೇಕಾದ ನೀನು ಅಂಬಲಿಗೆ ಗತಿ ಇಲ್ಲದೆ ಹಂಬಲಿಸಿ ನನ್ನ ಮನ ಕನಸು ಮಾಡಿದರೆ ಕನಸು ರೂಪಿಸಿದ ಸಿರಿ ನಿನ್ನ ಕಾಪಾಡಿ.
ಏ ಪ್ರಳಯ, ಶ್ರೀಮಂತಿಗೆಯ ಸೊಕ್ಕಿನಿಂದ ಆಡುತ್ತಿರುವ ನಿನ್ನ ಸದ್ವಿನಯದ ಮಾತುಗಳು ಅದೆಷ್ಟೋ ಪ್ರೇಮ ಪಾಶಕ್ಕೆ ಬಲಿಯಾಗಿ ಅದೆಷ್ಟೋ ಹೇಯ ಕೃತ್ಯಗಳನ್ನ ಮಾಡಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅಷ್ಟೇ ಅಲ್ಲ, ನಮ್ಮಂಥ ರೂಪವತಿಯರ ನಾರಿಯರ ರೂಪಕ್ಕೆ ಮರಳಾಗಿ ಅವರ ಮಾನವನ್ನೇ ಹಾಳು ಮಾಡಿ ಪ್ರೇಮ ಪಾಶದಲ್ಲಿ ಹಾಕಿಕೊಂಡು ಬಾಗಿ ನಿಂತ ಬಾಳೆಯಂತೆ ಅವರ ಜೀವನವನ್ನೇ ಹಾಳು ಮಾಡಿ ನಿನ್ನ ಜೀವನವನ್ನ ಸಂಕಟದಲ್ಲಿ ತಂದುಕೊಳ್ಳುವುದು ತರವಲ್ಲ.
ರೆಕ್ಕೆ ಬಲಿತ ಹಕ್ಕಿ ದಿಕ್ಕು ಕಾಣದೆ ದುಃಖಿಸುವುದು ಸ್ವಾಭಾವಿಕ. ದಾರಿದ್ರ್ಯದ ಬವಣೆಯಲ್ಲಿ ಕಾಲನ್ನು ನೂಕುವ ಪುಟ್ಟ ಹೆಣ್ಣಿಗೆ ಮಾಂಗಲ್ಯ ಕಟ್ಟಲು ಮುಂದಾದ ರಾಜೇಶನ ನಾಟಕ ನೀನಿನ್ನೂ ಹೊರತಿಲ್ಲ. ಅವನ ಕುಟುಂಬದ ಚರಿತ್ರೆಯೂ ನಿನಗಿನ್ನೂ ಅರ್ಥವಾಗಿಲ್ಲ. ನೀನು ರಾಜೇಶನ ದೊಡ್ಡ ಪುರಾಣಕ್ಕೆ ಮರಳಾಗಿ ಅವನ ಕೈಯಿಂದಲೇ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿಕೊಂಡಿದ್ದೆ. ಆದ ನೀನು ಸುಗಮವಾಗಿ ಬಾಳು ಸಾಧಿಸಲು ಸಾಧ್ಯವಿಲ್ಲ.
ಏಯ್, ಸಾಕು ಮಾಡು.
ನಿನ್ನನ್ನು ಮದುವೆ ಮಾಡಿಕೊಂಡು ನಾಲ್ಕು ದಿನ ಸುಖ ಅನುಭವಿಸಿ ರಕ್ತಜಲದ ಪುನಃ ಸಿಲುಕಿಸಿ ಪ್ರಯಾಣ ಬೆಳೆಸಬೇಕೆಂದಿರುವರು ದೇವಿ. ಅದನ್ನರಿತು ಚೆಲ್ಲು ನಿನ್ನ ಮಕರಂದದ ಮಲ್ಲಿಗೆಯನ್ನು ಈ ಭಾಗ್ಯದ
ನಿನ್ನಂಥ ನೀಚನ ಆಗಮನ ಈ ಕಲಿಗಾಲದಲ್ಲಿ ಆಗುತ್ತೆ ಅಂತ ಭಗವದ್ಗೀತೆಯಲ್ಲಿ ಆ ಶ್ರೀಕೃಷ್ಣ ಪರಮಾತ್ಮ ಅಂದೇ ಒಂದು ಮಾತನ್ನ ಹೇಳಿದ್ದಾರೆ ಕಣ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಏಯ್ ನೀಚ, ನಿನ್ನ ಹಾಳು ಪುರಾಣ ನನಗೆ ಹೊಸದೇನೋ ಅಲ್ಲ. ನೋಡು, ದೇವಿಯ ಸನ್ನಿಧಾನದಲ್ಲಿ ನಿಂತು ರಾಕೇಶನನ್ನ ಮದುವೆಯಾಗುತ್ತೇನೆ ಅಂತ ಮನಸಾರೆ ಮಾತು ಕೊಟ್ಟಿದ್ದೇನೆ. ಅಂದ ಮೇಲೆ ಆ ದೇವಿಯ ರಕ್ಷಣೆ ನನ್ನ ಮೇಲಿರುವಾಗ ನಿನ್ನಂಥವರಿಂದ ನನ್ನನ್ನೇನು ಮಾಡಲು ಸಾಧ್ಯವಿಲ್ಲ. ನನ್ನ ರಕ್ಷಣೆಗೆ ಆ ದೇವಿ ಸದಾ ಧರೆಗಿಳಿದು ಬರುತ್ತಾಳೆ. ನೋಡು, ಈ ಹಿಂದೆ ಮೋಹಿನಿಯನ್ನ ಮೋಹಿಸಿದ ಭಸ್ಮಾಸುರ ಸತ್ತು ಹೋದ, ದ್ರೌಪದಿಯನ್ನ ಬಯಸಿದ ಕೀಚಕ ಮೃತ್ಯುಗೊಂಡ. ಅಂದ ಮೇಲೆ ಅವರಂತೆ ನೀನು ನನ್ನನ್ನ ಬಯಸಿ ನಿನ್ನ ಜೀವನವನ್ನ ಹಾಳು ಮಾಡ್ಕೊಳ್ಬೇಡ. ಏ ಬಿಡ ದಾರಿನ, ನಾನು ನನ್ನ ಅಣ್ಣನಿಗೆ ಊಟ ಕೊಡೋದಕ್ಕೆ ಹೋಗಬೇಕು.
ಕಲ್ಪನಾ. ಬಡವರ ಮನೆಯಲ್ಲಿ ಹುಟ್ಟಿದರೂ ಪುರಾಣವನ್ನು ಚೆನ್ನಾಗಿಯೇ ಕಲಿತಿರುವೆ. ಇದು ಇಪ್ಪತ್ತೊಂದನೇ ಶತಮಾನದ ಕಲಿಯುಗ. ಈ ಕಲಿಯುಗದಲ್ಲಿ ನಮ್ಮಂತ ಕಾಲ ಅಂತಕರಿಗೆ ಮಾತ್ರ ಸ್ಥಾನ, ನಿಮ್ಮಂತವರಿಗೆ ಸ್ಮಶಾನವೇ ಕೈ ಅದನ್ನರಿತು ಚೆಲ್ಲು ನಿನ್ನ ಮಕರಂದದ ಮಲ್ಲಿಗೆಯನ್ನು ಈ ಭಾಗ್ಯದ ವಸ್ತ್ರವನ್ನು.
ಏ ದುಡುಕದಿರೋ ನೀಚ, ನನ್ನ ಮಕರಂದ ನಿನಗದು ವಿಷಗಂಧ.
ಬೆದರದಿರು ಚೆಲುವೆ, ಬೆಂಗಾವಲಾಗಿ ಬಂದಿರುವೆ ನಿನ್ನ ಅಂಗಾಂಗ ಸುಖಕ್ಕೆ. ಗಂಧರ್ವ ಲೋಕದ ಗಾಯಕಿಯರಿಂದ ಸೋಸಿ ಬರುವ ಶಬ್ದದ ನುಡಿಗಳನ್ನು ಕೇಳಿ ಚಿತ್ರಗೊಂಡಿದೆ ಎನ್ನ ಕಲೆ. ಇಂಥ ಸುಸ್ಮಯ ಮತ್ತೊಂದು ಬಾರದೆಂದು ತಂದಿರುವೆ ನಿನ್ನ ಜಡಿಗೆ ಮುಯಿಸಲೆಂದು ಮಲ್ಲಿಗೆಯ ಮಾಲೆ.
ಏ ಹೋಗ, ಆ ನಿನ್ನ ಮಲ್ಲಿಗೆಯ ಮಾಲೆಯನ್ನ ಎಲ್ಲಿಯಾದ್ರೂ ಹೋಗಿ ಕಲ್ಲಿಗರ್ಪಿಸು.
ಉರುಳಿಲ್ಲದ ಬಿರು ನುಡಿಗಳನ್ನಾಡದಿರು ಕಲ್ಪನಾ. ಅವಚ್ಚ ಶಬ್ದಗಳಿಂದ ಚುಚ್ಚಿ ಚುಚ್ಚಿ ರಚ್ಚಿಗೆಬ್ಬಿಸಿದರೆ ಈ ಗಂಡನ ಗೆಲ್ಲುವ ಎದೆ ಗುಂಡಿಗಳು ಊರಿದಾಗಿಲ್ಲ.
ಏಯ್, ಹೆಚ್ಚಿಗೆ ಮಾತನಾಡಬೇಡವೋ ನೀಚ. ತನ್ನ ತಾಯಿಗೆ ಕೊಟ್ಟ ನುಡಿಗಾಗಿ ರಣರಂಗದಲ್ಲಿ ಕೈಯಲ್ಲಿ ಖಡ್ಗವನ್ನ ಹಿಡಿದು ಹೋರಾಡಿದ ಆ ಕಿತ್ತೂರ ರಾಣಿ ಚೆನ್ನಮ್ಮ ಹೆಣ್ಣು. ತನ್ನ ಮಾನಕ್ಕಾಗಿ ಮಗುವನ್ನೇ ಬಲಿ ಕೊಟ್ಟು ಮಾನಿನಿಯಾಗಿ ಬಾಳಿದ್ದು ಕೂಡ ಒಂದು ಹೆಣ್ಣು. ಅಷ್ಟೇ ಅಲ್ಲ, ಶಿವನ ಜಡೆಯಲ್ಲಿ ಹೆಡೆ ಎತ್ತಿ ಕುಳಿತುಕೊಂಡು ಈ ಭೂಮಿಗೆ ಮಳೆಯನ್ನು ಸುರಿಸುತ್ತಿರುವ ಪವಿತ್ರ ಗಂಗೆ ಕೂಡ ಹೆಣ್ಣು. ಅಷ್ಟೇ ಯಾಕೋ, ನಿನ್ನಂಥ ನೀಚನನ್ನ ಹೊತ್ತು ಹೆತ್ತು ಸಾಕಿ ಸಲಹಿರುವ ಆ ನಿನ್ನ ತಾಯಿ ಕೂಡ ಒಂದು ಹೆಣ್ಣು ಅಂದಾಗ ಭಾರತದ ಇತಿಹಾಸದ ಪುಟದಲ್ಲಿ ಹೆಣ್ಣಿನ ಶಕ್ತಿ ಏನು ಎಂಬುದನ್ನ ಅರಿತು ನೋಡು.
ಮಾತಿ ಮಾತಿಗೆ ಅರಿತವಿರಲಿ ಸಣ್ಣ ನಡುವಿನ ಎಣ್ಣೆ. ಹದಿನೆಂಟನೇ ಹರೆಯದ ರೂಪೇನೆ ರೂಪೆ ಯಲ್ಲಿ ಮಾತನಾಡಿದರು ನಿನ್ನ ಕತ್ತಲೆಯ ಬಿಟ್ಟು ಒಂದರ ಮುಂದಿಟ್ಟು ಸುಖದ ಸುಪ್ಪತ್ತಿಗೆಯನ್ನು ಮರೆತು ನೋಡೆ ಅಬಲೆ.
ಅರಿತುಕೊಂಡಿರುವೆ ಕಣೋ, ಚೆನ್ನಾಗೇ ಅರಿತುಕೊಂಡಿರುವೆ. ನಿನ್ನ ಸುಖದ ಸುಪ್ಪತ್ತಿಗೆ ಮಾನಿನಿಯರ ಪಾದದಡಿ ಸ್ಮಶಾನದ ಸಮಾನವೆಂದು ಚೆನ್ನಾಗಿ ಅರಿತುಕೊಂಡಿದ್ದೇನೆ. ನೋಡು, ಹೆಚ್ಚಿಗೆ ಮಾತನಾಡಬೇಡ, ದಾರಿ ಬಿಡ.
ನುಡಿಯದಿರು ನಿರಾಶಯದ ಶಬ್ದವ. ಅರಳಿದ ಪುಷ್ಪವನ್ನು ನೋಡಿ ಹಿಂದಿರುಗದು ಉರಿ ಭ್ರಮರವು. ನೀನೀಗ ಕೆರಳಿ ನಿಂತ ಕಾಳಿಂಗನೆದರು.
ಈ ಕಪ್ಪೆಯನ್ನ ಸುತ್ತು ಹರಿದ ಹುಳದಂತೆ ನೀನು.
ದೇವ ದುಂಬಿಗಳ ಜಯಂಕಾರನಾದವ ಆಕಾಶದ ಅಂಗಳದಲ್ಲಿ ತಾರೆಗಳ.
ತೇಲಿ ಸುತ್ತಲ ಮುತ್ತಿನ ಕತ್ತಲೆಯಲ್ಲಿ ಬಿದ್ದಿರುವೆ ನೀನು.
ಏ ಪ್ರಳಯ, ನೋಡು, ಒಳ್ಳೆ ಮಾತಿನಿಂದ ದಾರಿ ಬಿಟ್ರೆ ಸರಿ, ಇಲ್ಲವಾದ್ರೆ ಈ ಹಿಂದೆ ಮಾಡಿದ ಪಾದರಕ್ಷೆ ಪೂಜೆಯನ್ನ ಮತ್ತೊಮ್ಮೆ ಮಾಡಬೇಕಾಗುತ್ತದೆ.
ತುಳಿಸಿಕೊಂಡ ಬಿಡಿ ನಾಗರ ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ, ಸದಾ ತೊರೆದು ಕಾದು ಕುಳಿತಿರುತ್ತದೆ. ಅದರಂತೆ ನಿಮ್ಮ ಅಣ್ಣ ಸತೀಶ ಅಂದು ಕಾಲೇಜಿನಲ್ಲಿ ಮಾಡಿದ ಸೇಡನ್ನು ತೀರಿಸಿಕೊಳ್ಳದೆ ಹೋದರೆ ನಾನು ಗಂಡಸಾಗೆ ಹುಟ್ಟಿದ್ದು ವ್ಯರ್ಥ. ಸುಮ್ಮನೆ ಕಾಲಾಯನ ಮಾಡಿ ಹೊತ್ತು ಕಳೆಯಬೇಕೆ? ಹೊತ್ತು ಕಳೆದಂತೆ ನನ್ನ ಕಾಮದ ಪಿತ್ತು ನೆತ್ತಿ ಬರುತ್ತಿದೆ.
ಶಬ್ಬಾಷ್ ಪ್ರಳಯ, ಶಬ್ಬಾಷ್! <laughs> ಮೆಚ್ಚಿದೆ ನಿನ್ನ ಪುರುಷತ್ವವನ್ನು.
ನನ್ನ ಪುರುಷತನದ ಬಗ್ಗೆ ಮಾತನಾಡಲು ಈ ಊರಿನಲ್ಲಿ ಯಾರಿಗೂ ಧೈರ್ಯ ಇಲ್ಲ. ನೀನ್ಯಾರು? ಓ ಡಾಕ್ಟರ್ ಪ್ರದೀಪ್. ನೋಡಿ ಡಾಕ್ಟರ್, ಇದು ನನ್ನ ವೈಯಕ್ತಿಕ ವಿಚಾರ. ನೀವು ಈ ವಿಚಾರದಲ್ಲಿ ಕೈ ಹಾಕುವುದು ಸರಿಯಲ್ಲ.
ನೋಡಿ ಮಿಸ್ಟರ್ ಪ್ರಳಯ, ಒಂದು ಅಬಲೆ ಸ್ತ್ರೀ ಮೇಲೆ ಅತ್ಯಾಚಾರ ಮಾಡುವುದು ನಿಮ್ಮ ವೈಯಕ್ತಿಕ ವಿಚಾರವಲ್ಲ. ಇಂಥ ಹೇಯ ಕೃತ್ಯವನ್ನ ನಿಮ್ಮ ವೈಯಕ್ತಿಕ ವಿಚಾರ ಎಂದು ನಂಬಿರುವ ನೀವು
ಮನುಷ್ಯರಲ್ಲ ಕಾಮಪಿಶಾಚಿ.
ನಿಮ್ಮಂಥವರಿಗೆ ಒದ್ದು ಬುದ್ಧಿ ಕಲಿಸುವ ಹಕ್ಕು ಸಮಾಜದ ಪ್ರತಿಯೊಬ್ಬ ಪ್ರಜೆಗೆ ಇದೆ ಅನ್ನುವುದನ್ನು ಮರೆಯಬೇಡಿ. Mind it.
ನೋಡಿ ಡಾಕ್ಟರ್, ನೀವು ನಮ್ಮ ಬಗ್ಗೆ ಇನ್ನೂ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂತ ಕಾಣುತ್ತೆ. ಏನೋ ತಿಳಿಯದೆ ನಮ್ಮ ಕಾರ್ಯದಲ್ಲಿ ಅಡ್ಡು ಬಂದಿದ್ದೀರಿ. ಬಟ್ ಇನ್ನೊಂದು ಸಾರಿ ನಮಗೆ ಯಾವುದೇ ಕಾರ್ಯಕ್ಕೆ ಅಡ್ಡು ಬಂದರೆ ಗಂಟು ಮೂಟೆ ಕಟ್ಟಬೇಕಾಗುತ್ತದೆ, ಎಚ್ಚರ.
ಗಂಟು ಮೂಟೆ <laughs> ಗಂಟು ಮೂಟೆ ಕಟ್ಟಿಸಲು ಕಾನೂನೇನು ನಿಮ್ಮಪ್ಪನ ಮನೆ ಅದು?
ಕಾನೂನು ಕೇವಲ ಶ್ರೀಮಂತರ ಸೊತ್ತು ಎಂದು ನಂಬಿದ್ದರೆ ನಿನ್ನಂತ ಮೂರ್ಖ ಈ ಜಗತ್ತಿನಲ್ಲಿ ಬೇರೊಬ್ಬನಿಲ್ಲ.
ಪ್ರದೀಪ್, ಹಣ ಕೊಟ್ಟರೆ ತಮ್ಮ ಮನ ಬಂದಂತ ದೇಶದ ಕಾನೂನನ್ನು ತಿದ್ದುವ ದೇಶ ಭ್ರಷ್ಟರೆಷ್ಟಿಲ್ಲ ಈ ನಿನ್ನ ಸಮಾಜ. ಹಣ ಕೊಟ್ಟರೆ ತಮ್ಮ ಮಧ್ಯದ ದೊರೆಗಳಿಗೆ ತಮ್ಮ ಓಟು ಮಾಡಿಕೊಳ್ಳುವ ಜನಪ್ರತಿನಿಧಿಗಳೆಷ್ಟಿಲ್ಲ ಈ ನಿನ್ನಾಳು ಸಮಾಜದಲ್ಲಿ. ಅಂತದರಲ್ಲಿ ನಿನ್ನ ವೇದಾಂತವನ್ನು ಕೇಳುವ ಜನರೇ ಇಲ್ಲ ಈ ನಿನ್ನ ಸಮಾಜದಲ್ಲಿ. ಸುಮ್ಮನೆ ಇಲ್ಲದ ಕಾರ್ಯಕ್ಕೆ ಕೈಯಾಗಿ ಕೈ ಕತ್ತರಿಸಿಕೊಳ್ಳಬೇಡ, ಹೊರಟು ಹೋಗು.
ನಿಮ್ಮಂತ ದೇಶಭ್ರಷ್ಟರು ಎಷ್ಟೇ ಪ್ರಯತ್ನಿಸಿದರು ಸತ್ಯ, ನ್ಯಾಯ, ನೀತಿಗೆ ಕೊನೆಗೊಂದು ಜನ ಜಯ ನಿಶ್ಚಿತ. ಇಂಥ ಹೇಯ ಕೃತ್ಯಗಳನ್ನು ಬಿಟ್ಟು ಸಾಮಾನ್ಯರ ಜನರೊಂದಿಗೆ ಸಹಬಾಳ್ವೆಯಿಂದ ಬಾಳುವುದು.
ನೋಡಿ ಡಾಕ್ಟರ್ ಪ್ರದೀಪ್, ನಿನ್ನಿಂದ ನೀತಿ ಪಾಠ ಕಲಿತುಕೊಳ್ಳುವ ಅವಶ್ಯಕತೆ ನನಗಿಲ್ಲ. ಇನ್ನೊಂದು ಸಾರಿ ಹೇಳುತ್ತೇನೆ, ಲಕ್ಷ್ಯ ಕೊಟ್ಟುಕೆ. ಸುತ್ತುವ ತಳ್ಳಿಯ ಜನರೇ ನನ್ನನ್ನು ನೋಡಿ ಕಿಸಿ ಸಲಾ ಬರೆದು ನಡೆಯುತ್ತ ನೀನು ನನ್ನ ಕಾರ್ಯದಲ್ಲಿ ಅಡ್ಡು ಬಂದಿದ್ದೀಯ. ನನ್ನ ಮಾತಿಗೆ ಬೆಲೆ ಕೊಟ್ಟು ನಿನ್ನ ಕೆಲಸದಲ್ಲಿ ನೀನು ಕಾರ್ಯನಿರತನಾದರೆ ಉತ್ತಮ. ಇಲ್ಲವಾದರೆ ನೀನು ಜೀವನದಲ್ಲಿ ಕಟ್ಟಿದ ಕನಸುಗಳನ್ನು ಮರೆಯಬೇಕಾಗುತ್ತದೆ. Be careful. ಕಲ್ಪನಾ, ಇದು ಇಲ್ಲಿಗೆ ಅಂತ್ಯವೆಂದು ಭಾವಿಸಬೇಡ. ನಿನ್ನಿಂದ ಪ್ರಾರಂಭವಾಗುತ್ತದೆ ಈ ನಾಟಕದ
ನೋಡಿದ ಈ ಸಮಾಜದಲ್ಲಿ ಎಂತೆಂತ ಕಾಲಾಂತಕರಿದಾರ. ಹಾ ಕಲ್ಪನಾ, ಯಾಕೆ ಒಬ್ಬಳೇ ಹೊರಟಿರುವೆ? ಏನಾದ್ರೂ ಕೆಲಸವಿತ್ತೆ?
ನೋಡಿ ಪ್ರದೀಪ್, ಬೆಳಗ್ಗೆ ನನ್ನ ಅಣ್ಣ ಊಟ ಮಾಡದೆ ಹಾಗೆ ಕೆಲಸಕ್ಕೆ ಹೋಗಿದ್ದಾರೆ. ಈ ನಡುವೆ ಬರೀ ಕೆಲಸದ ಚಿಂತೆಯಲ್ಲಿ ಬಿದ್ದು ಊಟದ ಪರಿಣೆ ಅವರಿಗಿಲ್ಲ. ಅವರ ಆರೋಗ್ಯಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ನಾನು ನನ್ನ ಅಣ್ಣನಿಗೆ ಊಟ ಕೊಟ್ಟು ಬರಬೇಕು ಅಂತ ಹೊರಟಿದ್ದೆ. ಅಷ್ಟರಲ್ಲಿ ದಾರಿಯಲ್ಲಿ ಈ ಕಾಮ ಪಿಶಾಚಿ ನನ್ನ ಅಣ್ಣನಿಗೆ ಕಾದು ಕುಳಿತಿದ್ದು ಅಷ್ಟೇ.
ಕಲ್ಪನಾ, ಈ ಕಲಿಯುಗದ ಸಮಾಜದಲ್ಲಿ ಇಂಥ ಕಾಮಪಿಶಾಚಗಳು ಹೇರಳವಾಗಿದ್ದಾರೆ. ಅಂತವರ ಸಂಹಾರಕ್ಕಾಗಿ ನಿಮ್ಮಂತ ಸ್ತ್ರೀ ಶಕ್ತಿ ಎಚ್ಚೆತ್ತುಕೊಂಡಾಗ ಮಾತ್ರ ಇಂಥವರ ಅಡ್ಡ ಕಾಲದಿಂದ ಕತ್ತಲು ಸಾಧ್ಯ.
ನಿಮ್ಮಂತಹ ಸದ್ಗುಣವಂತರನ್ನ ನನ್ನ ಜೀವನದಲ್ಲಿ.
ಪತಿಯಾಗಿ ಪಡೆಯುವ ಭಾಗ್ಯವನ್ನ ನಾನು ಕಳೆದುಕೊಂಡೇ ಬಂದಿದ್ದೇನೆ. ಅಷ್ಟೇ ಅಲ್ಲ, ನನ್ನ ನಿರ್ಧಾರವನ್ನ ಬದಲಿಸುವ ಶಕ್ತಿಯೂ ನನಗಿಲ್ಲ ನೋಡಿ. ಅದಕ್ಕಾಗಿ ನೀವು ನನ್ನದೊಂದು ಆಸೆಯನ್ನ ನೆರವೇರಿಸ್ಕೊಡ್ತೀರಾ?
ಕೇಳು ಕಲ್ಪನಾ, ಒಂದು ಮಾತಲ್ಲ, ಹತ್ತು ಮಾತನ್ನು ಕೇಳು. ನನ್ನಿಂದ ನಡೆಸಿಕೊಡಬೇಕಾದ ಮಾತಿದ್ದರೆ ನನ್ನ ಮನೆ ದೇವರಾದ ಮಾರುತೇಶ್ವರನ ಆಣೆಯಾಗಿಯೂ ನಡೆಸಿಕೊಡು.
ನೋಡಿ ಪ್ರದೀಪ್, ಬಾಲ್ಯದಲ್ಲಿಯೇ ತಂದೆ ತಾಯಿಗಳನ್ನ ಕಳೆದುಕೊಂಡು ಅನಾಥರಾಗಿದ್ದೀರ. ಅಂದ ಮೇಲೆ ನಾನು ಮತ್ತಷ್ಟು ನಿಮ್ಮ ಬಾಳಿಗೆ ನೋವು ಕೊಡ್ತಿದ್ದೇನೆ ಅಂತ ನನ್ನ ಮೇಲೆ ತಪ್ಪು ತಿಳಿದುಕೊಳ್ಬೇಡಿ. ನೋಡಿ ಪ್ರದೀಪ್, ಇಷ್ಟು ದಿನ ನೀವು ನನ್ನ ಮೇಲೆ ಕಟ್ಟಿರುವ ಎಲ್ಲಾ ಕನಸುಗಳನ್ನ ಮರೆತು ನನ್ನನ್ನ ನಿಮ್ಮ ಆತ್ಮೀಯ ಬಂಧು ಅಂತ ಸ್ವೀಕಾರ ಮಾಡ್ತೀರಾ?
ಕಲ್ಪನಾ, ಕಲ್ಪನೆಯಲ್ಲಿ ಕಟ್ಟಿದ ಕನಸುಗಳೆಲ್ಲ ನನಸಾದರು ಮಿಥ್ಯ ಎಂಬ ಪದವು ತನ್ನ ಅರ್ಥವನ್ನೇ ಕಳೆಯುತ್ತದೆ. ಅಂದ ಮೇಲೆ ನಾನು ಕಲ್ಪನೆಯಲ್ಲಿ ಕಟ್ಟಿದ ಕನಸುಗಳೆಲ್ಲ ಮಿಥ್ಯ ಎಂಬ ಭಾವಿಸುವುದರಲ್ಲಿ ತಪ್ಪೇನಿಲ್ಲವಲ್ಲ.
ನಿಮ್ಮ ಮಾತು
ನಿಮ್ಮ ನಿಮ್ಮ ಮಾತಿನಂತೆ ಬಾಲ್ಯದಲ್ಲಿ ಅನಾಥನಾಗಿ ಬೆಳೆದ ನನಗೆ ನಿಮ್ಮ ಹೃದಯ ಮಂಡಲದಲ್ಲಿ ಆತ್ಮ ಬಂಧುವಿನ ಸ್ಥಾನ ಸಿಕ್ಕಿದೆ. ಅದನ್ನು ಕೋಪವಿಲ್ಲದೆ ಪ್ರೀತಿಯಿಂದ ಸ್ವೀಕರಿಸುತ್ತೇನೆ.
ಪ್ರದೀಪ್, ನಿಮ್ಮ ಮಾತುಗಳನ್ನ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಗ್ತಾ ಇದೆ. ನೋಡಿ, ಇನ್ನ ಕೆಲವೇ ದಿನಗಳಲ್ಲಿ ರಾಕೇಶ್ ಜೊತೆಗೆ ನನ್ನ ಮದುವೆ ನಿಶ್ಚಯವಾಗಿದೆ. ಖಂಡಿತವಾಗಿಯೂ ನೀವು ಕೂಡ ನಮ್ಮ ಮದುವೆಗೆ ಬರಬೇಕು.
ಕಲ್ಪನಾ, ಆತ್ಮೀಯ ಬಂಧುವಿನ ಮದುವೆಗೆ ಬರಲಾರದಂತಹ ಮುಟ್ಟಾಳನಲ್ಲೇನಪ್ಪ ಈ ಡಾಕ್ಟರ್ ಪ್ರದೀಪ್. ಖಂಡಿತ ಬರ್ತೇನೆ. ಬಂದು ನಮ್ಮ ದಂಪತಿಗಳ ಬಾಳು ಮಲ್ಲಿಗೆಯಾಗಲಿ ಎಂದು ಅರಸುತ್ತೇನೆ. ಕಲ್ಪನಾ, ನಡೆಯಮ್ಮ, ವೇಳೆ ಆಯ್ತು.